ಸರ ಇಲ್ಲಿದೆ ವಿಶೇಷತೆ ಏನಂದ್ರ ಮೊದಲಿದು ಇದು ಸರ್, ಇದು ಕಟ್ಟಿಗೆ, ಇದು ಕಟ್ಟಿಗೆ ಸರ್.
ಓಕೆ, ಕಟ್ಟಿಗೆ ಅದು.
ಇದು ಇಲ್ಲಿಗೆ ನೋಡಿ, ಕಟ್ಟಿಗೆ ಎದ್ದು ಅವ್ ಮರಿ ಕಾಲ್ ಸಿಕ್ಕೊಂದು ಕಾಲ್ ಮುರೋದು ಇಂಥ ಸಮಸ್ಯೆ ಆಗತ್ತೆ ಸರ್.
ಓಕೆ, ಇಲ್ಲ.
ಏನಾಗಲ್ಲ.
ಓಕೆ,
ಆಮೇಲೆ 350 ಕೆಜಿ ಅಷ್ಟನ್ನ ನೀವು ಅದ್ರ ಮ್ಯಾಗ ಇದು ಹಾಕ್ಬೋದು ಸರ್.
350 ಕೆಜಿ ವರೆಗೂ ತೂಕ ಹಾಕ್ಬೋದಾ?
350 ಕೆಜಿ ನೀವು ತೂಕ ಹಾಕ್ಬೋದು, ಏನು ಪ್ರಾಬ್ಲಮ್ ಇಲ್ಲ ಸರ್.
ಓಕೆ ಓಕೆ ಸರ್, ಈಗ Flour ಮ್ಯಾಟ್ ಎಲ್ಲ ತಗೊಂಡು ಹೋಗ್ತಾ ಇದ್ದಾರೆ, ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ದಾರೆ ಸರ್ ಇದು?
ಇದು Flour ಮ್ಯಾಟ್ ಮಸ್ಕಿಗೆ ಹೋಗ್ತಾ ಇದೆ ಸರ್. ಮಸ್ಕಿಯಲ್ಲಿ ನಮ್ದು ಒಂದು ಶೆಡ್ ಕೆಲಸ ಚಾಲು ಆಗಿದೆ, ಅಲ್ಲಿಗೆ ತಗೊಂಡ್ ಹೋಗ್ತಾ ಇದ್ದಾರೆ.
ಓಕೆ
ಆಮೇಲೆ ಎಲ್ಲ ನಮ್ಮ ಜಿಲ್ಲೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಮ್ಮೆಲ್ಲ Flour ಮ್ಯಾಟ್ ನಮ್ ಸೇಲಿಂಗ್ ಇದೆ, ನಾವು ಸೇಲ್ ಮಾಡ್ತಾ ಇದ್ದೀವಿ.
ಓಕೆ, ಅಂದ್ರೆ ಈ ಕುರಿಗಳಿಗೆ ಶೆಡ್ ನಿರ್ಮಾಣ ಮಾಡಕ್ಕಿದೆ.
ಹುಳುಗಳಿಗೆ ಶೆಡ್ ನಿರ್ಮಾಣ ಮಾಡಕ್ ಸರ್ ಮೊದಲು ಏನೈತೆ ಕಟ್ಟಿಗೆ ಸೀಟ್ ಇತ್ತಲ್ಲ ಸರ್, ಕಟ್ಟಿಗೆ ಸೀಟ್ ಹಾಕ್ತಿದ್ರು, ಕಟ್ಟಿಗೆ ಹಾಕ್ತಿದ್ರು ಮೊದಲ.
ಹೌದು,
ಅದು 2-3 ತಿಂಗಳದಾಗ ಇದಾಗಿ ಅದು ಇದಾಗ್ಬಿಡುತ್ತೆ. ಇಲ್ಲಿ ನೋಡಿ ಈಗ ಏನೈತೆ ಏನು ಕಾಲ್ ಸಿಕ್ಕೊಂಡು ಹಾಕದ ಸರ್ ಪ್ರಾಬ್ಲಮ್ ಇತ್ತು ಸರ್ ಅದು.
ಕಟ್ಟಿಗೆಯಲ್ಲಿ ಕಾಲ್ ಸಿಕ್ಕಾಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹೌದು.
ಹಿಂಗಾಗಿ ಅದು ಸ್ವಲ್ಪ ದಿವಸ ಆಗಿಂದ ಇದಾಗ್ತಿತ್ತು. ಅದಕ್ಕೆ ಈಗ ಇದೆಲ್ಲ ಇದು ಬಂದಿದೆ ಸರ್.
ಓಕೆ, ಫೈಬರ್ ಶೀಟ್ ತರ Flour mat ಏನಾಗಲ್ಲ ಸರ್ ಇದು, ಮುರಿಯಲ್ಲ ಅರಿಯಲ್ಲ.
ಇದು ಏನೇ ಹಾಗೆ fibre sheet floor mat ಏನಾಗಲ್ಲ, ಆರಾಮ್ ಸರ್. 2 ಕೆಜಿ 800 ಗ್ರಾಮ್ ಐತೆ ಸರ್, ಇದು 800 ಗ್ರಾಮ್ ಐತೆ ಸರ್.
2 ಕೆಜಿ 800 ಗ್ರಾಮ್, ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ.
ಇದು ಸೂಪರ್ ಕ್ವಾಲಿಟಿ ಇದೆ ಸರ್.
ಓಕೆ ಸರ್, ಈಗ ಯಾರೇ ಶೆಡ್ ಮಾಡ್ಬೇಕಾಗಿತ್ತು ಕುರಿದು ಅಂತವ್ರಿಗೆಲ್ಲ ಕಳ್ಸಿಕೊಡ್ತಾರ ಬೇರೆ ಬೇರೆ ಜಿಲ್ಲೆಯಲ್ಲಿ?
ಹಾ, ಕಳಿಸ್ಕೊಡ್ತೀವಿ ಸರ್, ಕಳಿಸ್ಕೊಡ್ತೀವಿ. ಬೇರೆ ಬೇರೆ ಜಿಲ್ಲೆಯಲ್ಲಿ ಕಳಿಸ್ಕೊಡ್ತೀವಿ ಸರ್.
ಹಾ,
ನಮ್ಮ ಹುಡುಗರು ಮಾಡ್ತಾ ಇದ್ರಂದ್ರು ನಾವು ಪೂರಾ ಶೆಡ್ ಹಾಕ್ತಿವಿ.
ನಿಮ್ ಹುಡುಗರು ಶೆಡ್ ಮಾಡಿ ಕೊಡ್ತಾರ?
ಇಲ್ಲಿ ನಮ್ಗೆ ನಮ್ಮ ಹುಡುಗರು ಶೆಡ್ ಮಾಡ್ತಾರೆ ಸರ್, ನಮ್ಮ ಹುಡುಗರು ಶೆಡ್ ಮಾಡ್ತಾರೆ.
ಓಕೆ
ಈಗ NML scheme ಒಳಗೆ ನಮ್ಮ ಶೆಡ್ 2-3 ಶೆಡ್ ಕೆಲಸ ಆಗಿದೆ, ಸ್ಟಾರ್ಟ್ ಆಗಿದೆ ಆಲ್ರೆಡಿ.
ಓಕೆ,
ಆಮೇಲೆ ಇಲ್ಲ ನಾವು ಮಾಡ್ತಾ ಇದ್ದೀವಿ, ನಮ್ ಬರೀ ಸೀಟ್ ಅಷ್ಟೇ ಬೇಕಂದ್ರು ನಾವೇನೇ ತರಿಸ್ಕೊಡ್ತೀವಿ, ಈ ತರ ನಾವು ಕಳಿಸ್ಕೊಡ್ತೀವಿ ಅವ್ರಿಗೆ.
ಈ ತರ ಕಳಿಸ್ಕೊಡ್ತಾರೆ. ಇದು ಎಲ್ಲಿಗೆ ಹೋಗ್ತಾ ಇದೆ ಸರ್ ಈಗ ಇದು?
ಈಗ ಸದ್ಯ ಮಸ್ಕಿಗೆ ಹೊಂಟೆ ಸರ್, ನಮ್ಮ ಹುಡುಗರ ಕೆಲಸ ಮಾಡ್ತಾ ಇದ್ದಾರೆ, ಅಲ್ಲಿಗೆ ಹೊಂಟೆ ಸರ್.
ಓಕೆ, ಮಸ್ಕಿ ತಗೊಂಡು ಹೋಗ್ತಾ ಇದಾರೆ. ಈಗ ಬೇರೆ ಜಿಲ್ಲೆಯಲ್ಲಿ ಯಾರಿಗೆ ಬೇಕಾದ್ರೂ ಈ ತರ ಫ್ಲೋರ್ ಮ್ಯಾಟ್ ಕೊಡ್ತೀರಿ.
ಹೌದೌದು ಹೌದು ಸರ್. ಬೇರೆ ಜಿಲ್ಲೆಯಲ್ಲಿ ಯಾರು ಬೇಕಾದ್ರೂ ಕಳಿಸ್ತೀವಿ ಸರ್, ಅಲ್ಲಿ ಕೊಟ್ಟು ಕಳಿಸ್ತೀವಿ.
ಓಕೆ ಸರ್, ಓಕೆ ಸರ್, ಈಗ ಎರಡನೇ ಫಾರ್ಮ್ ಬಂದಿದೆ ನಿಮ್ದು. ಟೋಟಲ್ 300 ಅಂತ ಹೇಳಿದ್ರಿ, ಅಲ್ಲಿ ಒಂದು 100 ಇದೆ ವಿಡಿಯೋ ಶೂಟ್ ಮಾಡ್ಕೊಂಡು, ಇಲ್ಲಿ 200 ಇದಾವ ಅಂತ ಹೇಳಿದ್ರಿ.
ಹೌದು ಸರ್, ಹೌದು ಸರ್.
ತಿಳಿಸ್ಕೊಡಿ ಸರ್ ಎಲ್ಲಾನು.
ಅದ ಸರ್, ಅಲ್ಲೇ ಒಂದು ಆಗಲೇ ಮಾಡಿದ್ವಲ್ಲ 100 ಇದ್ದು ರೀ, ಇಲ್ಲಿ 200 ಮರಿ ಅದಾವ ಸರ್.
ಓಕೆ, ಟೋಟಲ್ 200 ಅದಾವ.
ಇಲ್ಲಿ 200 ಅದ, ಟೋಟಲ್ 300 ಮರಿ ಸರ್.
ಓಕೆ,
ಹೋದ್ ಸಲ ನೀವು ಬಂದಾಗ 240 ಇದ್ದು, ಈಗ 300 ಮರಿ ಅದಾವ ಸರ್.
300 ಸಾಕಾಣಿಕೆ ಮಾಡಿದ್ರಿ, 300 ಸಾಕಾಣಿಕೆ ಸರ್ದಾರ ಅಂತ ಹೇಳ್ಬೋದು ನೀವು.
300 ಸಾಕಾಣಿಕೆ ಮಾಡೀವಿ ಸರ್. ಹಂಗೆ ಇಲ್ಲ ಸರ್, ಮಾಡಾಕತ್ತೀವಿ.
ಓಕೆ,
ಆಮೇಲೆ ಅದ್ರ ಸಂಬಂಧ ನಾ ಏನ್ ಮಾಡಿದ್ವಿ ಸರ್, ಈ ಸಲ ಫೈಬರ್ ಮ್ಯಾಟ್ ಹಾಕಿ sir, floor mat ಹಾಕಿ ಸರ್, ಕಂಪ್ಲೀಟ್ ಆಗಿ ಪೂರಾ ಶೆಡ್ಡಿಗೆ ಹಾಕಿ ನೋಡ ಸರ್.
Flour mat ಪೂರಾ ಕಂಪ್ಲೀಟ್ ಆಗಿ. ಓಕೆ ಓಕೆ
ಏನೇ ಎಷ್ಟೇನೇ ಮಾಡಿದ್ರೆ ಏನಾಗಲ್ಲ ಸರ್. ಅದು ಇದು 300 ಎಷ್ಟರ ಭಾರಕ್ಕೆ ಏನಾಗಲ್ಲ, ಏನು ಮರೆಯಲ್ಲ ಸರ್, ಏನು ಮರೆಯಲ್ಲ, ಮರೆಯಲ್ಲ.
ಓಕೆ, ಎಷ್ಟನ್ನು ಭಾರ ಹಾಕ್ಲಿ ಏನಾಗಲ್ಲ, ಮುರಿಯಲ್ಲ ಅಲ್ಲ, ಮುರಿಯಲ್ಲ, ಯಾವುದೇ ಕಾರಣಕ್ಕೆ ಮುರಿಯಲ್ಲ ಅಲ್ವಾ?
350 ಕೆಜಿ ತನಕ ಕೆಪಾಸಿಟಿ ಐತೆ ಸರ್.
ಓಕೆ, ಕುರಿಗಳಿಗೆ ಈಗ ಕಾಲುಗಳನ್ನು ಸಿಕ್ಕಾಕೊಳ್ಳಲ್ಲ, ಏನು ಸಿಕ್ಕಾಕೊಳ್ಳಲ್ಲ.
ಕಾಲಿಗೆ ಏನೇ ಸಿಕ್ಕೋನಾಗಿಲ್ಲ ಸರ್, ಏನು ಸಿಕ್ಕೋನಾಗಲ್ಲ, ಏನು ಪ್ರಾಬ್ಲಮ್ ಇಲ್ಲ ಸರ್.
ಮತ್ತೆ ಮಳೆ ಚಳಿ ಗಾಳಿ ಧೂಳು ಏನೇ ಬಂದ್ರು ಇದಾಗಲ್ಲ.
ಇದು ಏನೇ ತೊಂದ್ರೆ ಇಲ್ಲ ಸರ್.
ಓಕೆ, ಕಟ್ಟಿಗೆ ಇದ್ರೆ ನೀರ್ ಬಿದ್ರೆ ಇದಾಗುತ್ತೆ.
ಕಟ್ಟಿಗಿದ್ರೆ ನೀರು ಬಿದ್ದು ಕೊಳತು ಇಷ್ಟೆಲ್ಲ ಪೂರಾ ಇದಾಗಿತ್ತು ಸರ್.
ಓಕೆ
ಅದಕ್ಕೆ ಈ ತರ ಇದು ಮಾಡಿದೀವಿ.
ಓಕೆ, ಇದು ಯಾವ ತರ ಸರ್ ಈಗ ನಿಮ್ಮ ಹತ್ರ?
ಯಾರಾಗ ನಮ್ಮ ಹತ್ರ ಫೈಬರ್ ಮ್ಯಾಟ್ ಸಿಗ್ತಾವ, ಆಗಲೇ ಒಂದು ಗಾಡಿಯಿಂದ ತೋರ್ಸಿದ್ನಲ್ಲ ಸರ್ ನಿಮ್ಗೆ, ಅದು ಸಿಗ್ತಾವ.
ಓಕೆ,
ನಿಮ್ಗೆ ಯಾರ ಬೇಕಾದ್ರೂ ನಾವು ತರಿಸ್ಕೊಡ್ತೀವಿ ಸರ್.
ಯಾವ ಜಿಲ್ಲೆಯಲ್ಲಿ ಬೇಕಾದ್ರೆ ಕಳ್ಸಿಕೊಡ್ತೀರಿ ಸರ್?
ಯಾವ ಜಿಲ್ಲೆ ಆದ್ರೂ ನಾವು ಕಳಿಸ್ತೀವಿ ಸರ್.
ಈಗ ಅವ್ರದ್ದು ಓಲ್ಡ್ ಶೆಡ್ ಇತ್ತಂದ್ರೆ ಹಾಕೋಬಹುದು ಹೊಸದಾಗಿ ತರ?
ಓಲ್ಡ್ ಶೆಡ್ ಇದ್ರೆ ತೆಗೆದು ಹಾಕೋಬೋದು ಸರ್. ತರ ಇತ್ತು ಪೂರಾ ಕಟ್ಟಿಗೆ ಸರ್, ಇಲ್ಲ ಈ ತರ ಕಟ್ಟಿಗೆ ಪೂರಾ ಶೆಡ್ ಹಿಂಗಿತ್ತು ಸರ್ ಇದೆ.
ಓಕೆ ಓಕೆ, ಇದೆಲ್ಲ ಕಟ್ಟಿಗೆದಿತ್ತು. ಓಕೆ,
ಅದಕ್ಕೆ ವಾಪಸ್ ತೆಗೆದು ಈ ತರ ಮಾಡಿದೀವಿ ಸರ್, ಪೂರಾ ಈ ತರ ಹಾಕೊಂಡಿವಿ ಸರ್.
ಈ ತರ ಹಾಕೊಂಡ್ರಿ ಸರ್. ಈಗ ಅವ್ರ ಹಳೆ ಶೆಡ್ ಇತ್ತಂದ್ರೆ ಹಾಕೋಬಹುದು, ಹೊಸದ್ ಬೇಕಾದ್ರೆ ಹಾಕೋಬಹುದು.
ಹೊಸ ಶೆಡ್ ಬೇಕಾದ್ರೆ ಹಾಕೋಬೋದು ಸರ್.
ಈ ತರ Flour ಮ್ಯಾಟ್ ನಲ್ವಾ?
ಹಾ.
ಓಕೆ, ಲೈಫ್ ಚೆನ್ನಾಗಿರುತ್ತೆ.
ಹೌದು ಸರ್.
ಓಕೆ, ಸೊ ಮತ್ತೆ ಏನೇನ್ ನಿಮ್ ಕಡೆಯಿಂದ ಸಿಗುತ್ತೆ ಸರ್ ಪ್ರತಿಯೊಬ್ಬರಿಗೂ?
ಈ ನಮ್ ಕಡೆ ಅಂದ್ರೆ ಸರ್ ಇದು Flour ಮ್ಯಾಟ್ ಐತೆ ಸರ್ ಮೊದಲ.
ಇದನ್ನ ಕಳಿಸ್ಕೊಡ್ತೀರಿ.
ಇದು ಕಳಿಸ್ಕೊಡ್ತೀವಿ. ಆಮೇಲೆ ಕಡ್ಲಿ ಹೊಟ್ಟು ಐತೆ ಸರ್, ತೊಗರಿ ಹೊಟ್ಟು, ಆಮೇಲೆ ಗುಣಿ ಹೊಟ್ಟು, ಎಲ್ಲ ಮೂರ್ ತರ ಹೊಟ್ಟಿದ್ದಾವೆ. ಅವು ಜನವರಿ, ಡಿಸೆಂಬರ್, ಇದು ಮಾರ್ಚ್ ಆದ್ರೂ ನಮ್ಮ ಹತ್ರ ಸಿಗುತ್ತೆ ಸರ್.
ಯಾವ ಜಿಲ್ಲೆಯಲ್ಲಿ
ಆದ್ರೂ ನಾವು ಕಳಿಸ್ಕೊಡ್ತೀವಿ ಸರ್. ಅವ್ರ ಫೋನ್ ಹಚ್ಚಿದ್ರೆ ಅವ್ರ ಜೋಡಿ ಮಾತಾಡ್ಕೊಂಡು, ರೇಟಿನ ಬಗ್ಗೆ ಮಾತಾಡ್ಕೊಂಡು ಅಲ್ಲಿ ಡೆಲಿವರಿ ಕೊಟ್ಟು ಕಳಿಸ್ತೀವಿ ಸರ್.
ಓಕೆ.
ಆಮೇಲೆ ಇನ್ನೊಂದು ನಮ್ಮ ಹತ್ರ ಶೆಡ್ ಇದೆ ಸರ್. ನಮ್ಮ ಹುಡುಗ ಶೆಡ್ ಹಾಕ್ತಾನ.
ಶೆಡ್ ಮಾಡ್ತಾನೆ ಈ ತರ?
ಶೆಡ್ ಮಾಡ್ತಾನೆ, ಈ ತರ ಎಲ್ಲ ಶೆಡ್ ಮಾಡ್ತಾನೆ ಸರ್.
ಯಾವ ಹೈಟೆಕ್ ಶೆಡ್ ಮಾಡಿ ಕೊಡ್ತಾರಾ?
ಹೈಟೆಕ್ ಶೆಡ್ ಮಾಡ್ತೀವಿ ಸರ್, ಹೈಟೆಕ್ ಶೆಡ್ ಮಾಡ್ತೀವಿ. NML scheme shed ನಾವು ಮಾಡ್ತೀವಿ.
ಓಕೆ.
ಆಲ್ರೆಡಿ 2ರಿಂದ 3 ಕಡೆ ಶೆಡ್ ಕೆಲಸ ನಮ್ದು ನಡೆದಿದೆ ಸರ್.
ಓಕೆ.
NML ಸ್ಕೀಮ್ದು.
ಓಕೆ.
ಯಾರಾದ್ರೂ NML ಸ್ಕೀಮ್ದಾಗ ಅವ್ರದ್ದು ಶೆಡ್ ಸ್ಯಾಂಕ್ಷನ್ ಇದಾಗಿತ್ತಪ್ಪ ಅಂದ್ರ ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಅದು ಮಾಡ್ಕೊಡ್ತೀವಿ ಸರ್.
ಯಾವ ತರ ದೊಡ್ಡ ಹೈಟೆಕ್ ಶೆಡ್ ಆದ್ರೂ ಓಕೆ, 500 ಕುರಿದಾದ್ರೂ ಮಾಡಿ ಕೊಡ್ತಾರೆ?
ಎಲ್ಲ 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 ಮಾಡ್ಕೊಡ್ತೀವಿ ಸರ್. 500 ಕುರಿ ಆದ್ರೂ ಮಾಡ್ತೀವಿ ಸರ್.
1000 ಕುರಿದಾದ್ರೂ ಮಾಡಿ ಕೊಡ್ತಾರೆ?
ಯಾವ್ದಾದ್ರು ಮಾಡ್ಕೊಡ್ತೀವಿ, ಯಾವ್ದು ದೊಡ್ಡದು ಮಾಡ್ತೀವಿ ಸರ್.
ಏನಾದ್ರೂ ಮಾಡಿ ಕೊಡ್ತಾರೆ?
ಮಾಡ್ಕೊಡ್ತೀವಿ ಸರ್. ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಮಾಡ್ಕೊಡ್ತೀವಿ ಅವ್ರಿಗೆ.
ಪ್ರತಿಯೊಂದೊಂದು ಸಪೋರ್ಟ್ ಇರುತ್ತೆ ಅವ್ರಿಗೆ.
ಓಕೆ, ಮಾಡ್ತೀವಿ ಸರ್, ಮಾಡ್ತೀವಿ.
Okay sir, thank you.